ಆತ್ಮೀಯ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರ. ನಾವು ನಮ್ಮವರೊಂದಿಗೆ ಕಳೆದ ಒಂದು ದಿನದ ಪ್ರವಾಸದ ಅನುಭವ ನಿಮ್ಮೊಂದಿಗೆ. ಉತ್ಸವ್ ರಾಕ್ ಗಾರ್ಡನ್ನಿನ ಸಂಸ್ಥಾಪಕರ ಭೇಟಿಯೊಂದಿಗೆ ಅಂದಿನ ನಮ್ಮ ಪ್ರವಾಸ ಪ್ರಾರಂಭ ಆಯಿತು. ಕವಿಚಿತ್ರ ಕೋವಿದನು, ಪರತತ್ವ ಶೋಧಕನು, ವಿವಿಧ ವಾದನ ಗೀತ ನೃತ್ಯ ಕುಶಲಿಗಳು, ನವನವತೆಯ ಮನಸ್ಸಿಗಿವೆಲ್ಲ ಕಲೆಗಾರ, ಅವರಿಂದ ಸುಂದರತೆ ಮಂಕುತಿಮ್ಮ. ಹೌದು, ಕವಿಗಳಿಂದ ಕಲಾವಿದರಿಂದ ಸಮಾಜದಲ್ಲಿ ಸುಂದರತೆ ಮತ್ತು ಸಾಮರಸ್ಯ ಅನ್ನೋದನ್ನು ನಾವಿಲ್ಲಿ ನೋಡೋಣ ಬನ್ನಿ. ಪ್ರಕೃತಿಯ ಮಡಿಲಲ್ಲಿ ಹಾಗೆ ನಿಧಾನವಾಗಿ ಸಾಗುತ್ತಿದ್ದಂತೆ ಅಲ್ಲಿ ಕಾಣುವಂತಹ ಪ್ರಾಣಿಗಳ ಕಲಾಕೃತಿಗಳು ನಮ್ಮನ್ನು ರೋಮಾಂಚನಗೊಳಿಸುತ್ತವೆ. ನಿಜವಾದ ಪ್ರಾಣಿಗಳನ್ನೇ ನೋಡುತ್ತಿದ್ದೇವೆ ಎನ್ನುವಂಥ ಅನುಭವಕ್ಕೆ ಒಳಗಾಗುತ್ತೇವೆ. ವಿಶೇಷವಾದ ಕಾಡು ಪ್ರಾಣಿಗಳನ್ನು ನೋಡಿದಾಗ ಪ್ರತ್ಯಕ್ಷವಾಗಿ ಗೋಚರಿಸಿದಂಥ ಅನುಭವ. ಹಾಗೆ ಮುಂದುವರೆದ ಹಾಗೆ ಹಳ್ಳಿಯ ನಾನಾ ಜನಾಂಗದ ಜನರ ಜೀವನದ ಪರಿಚಯ, ಇನ್ನು ಪ್ರಕೃತಿಯ ಸಿರಿ ಸೊಬಗ ನೋಟ, ಎಲ್ಲಿ ನೋಡಿದರೂ ವಿಶೇಷತೆ ಮತ್ತು ವೈವಿಧ್ಯಮಯವಾದ ಚಿತ್ರಕಲೆಗಳು. ಕರ್ನಾಟಕದ ಹುಬ್ಬಳ್ಳಿ ಮತ್ತು ಹಾವೇರಿ ನಗರದ ನಡುವಿನ ಗೋಟ್ಗೋಡಿ ಗ್ರಾಮದಲ್ಲಿರುವ ಈ ಉತ್ಸವ್ ರಾಕ್ ಗಾರ್ಡನ್ 8 ವಿಶ್ವದಾಖಲೆಗಳು ಮತ್ತು ಕರ್ನಾಟಕದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹೊಂದಿರುವ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಪ್ರವಾಸಿ ಕೇಂದ್ರ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಉತ್ಸವ ರಾಕ್ ಗಾರ್ಡನ್ ನಿಜಕ್ಕೂ ಪ್ರವಾಸಿಗರ ಮನಸ್ಸಿಗೆ ಮುದ ನೀಡುವ ಅದ್ಭುತ ತಾಣವೇ ಹೌದು. ಇದೊಂದು ಸಮಕಾಲೀನ ಶಿಲ್ಪಕಲೆಯ ವಸ್ತು ಸಂಗ್ರಹಾಲಯ. ಇದು ಕಲೆ, ವಾಸ್ತುಶಿಲ್ಪ, ಶಿಲ್ಪಗಳು ಮತ್ತು ಆಧುನಿಕ ಕಲೆಯನ್ನು ಕರ್ನಾಟಕದ ಸನಾತನ ಸಾಂಪ್ರದಾಯಿಕ ಗ್ರಾಮೀಣ ಸಾಮ್ರಾಜ್ಯದ ಅತ್ಯುತ್ತಮ ಜೀವನದ ದರ್ಶನವನ್ನು ನಮಗೆ ಮಾಡಿಸುತ್ತದೆ. ಆಗೊಮ್ಮೆ ಈಗೊಮ್ಮೆ ಅಲ್ಲಲ್ಲಿ ಮತ್ತೊಮ್ಮೆ ಪ್ರಾಣಿಗಳ, ಪಕ್ಷಿಗಳ, ದನ ಕರುಗಳ ದರ್ಶನ ನಮ್ಮನ್ನು ಯಾವುದೋ ಒಂದು ಕಾಡಿನಲ್ಲೋ ಪ್ರಕೃತಿಯ ತಾಣದಲ್ಲೋ ನೆಲೆ ನಿಂತಹ ಅನುಭವಕ್ಕೆ ಒಳಪಡಿಸುತ್ತದೆ. ಜೊತೆಗೆ ಹಳ್ಳಿಗಾಡಿನ ಬದುಕು, ಆ ಸಾಮರಸ್ಯ, ಒಗ್ಗಟ್ಟು, ಸರಳತೆ, ಸೌಜನ್ಯಯುತವಾದ ಬದುಕ ನಿರ್ವಹಣೆ ನೋಡುಗರ ಮನಸ್ಸಿಗೆ ವಿಶೇಷವಾದ ಅನುಭೂತಿಯನ್ನು ನೀಡುವುದರ ಜೊತೆಗೆ ಭಾವನಾ ಲೋಕಕ್ಕೆ ನಮ್ಮನ್ನು ಕರೆದೊಯ್ಯುವ ಈ ಕಲಾಕೃತಿಗಳು ಪ್ರವಾಸಿಗರ ಮನದಲ್ಲಿ ಮರೆಯದೆ ನೆಲೆ ನಿಲ್ಲುವಂಥದ್ದು.
ಹಳ್ಳಿಗಾಡಿನ ವೃತ್ತಿಪರ ಕಸುಬುಗಳು ಯಾವ ರೀತಿ ಇದ್ದವು ಎಂಬುದನ್ನು ನಾವಿಲ್ಲಿ ತಿಳಿಯಬಹುದು. ನಾಟಿ ವೈದ್ಯರು, ಕಮ್ಮಾರ, ಚಮ್ಮಾರ, ಬಡಿಗೆ, ನೂಲನ್ನು ತೆಗೆಯುವುದು ಹಾಗೂ ದನ ಕರುಗಳ ಸಾಕಾಣೆ ಇವುಗಳನ್ನು ನಾವಿಲ್ಲಿ ಕಾಣುತ್ತೇವೆ. ಒಂದು ಕೂಡು ಕುಟುಂಬದ ದರ್ಶನ, ಮಕ್ಕಳು, ಮುದುಕರು, ಹಿರಿಯರು ಹೀಗೆ ಎಲ್ಲರೂ ಸೇರಿ ಒಟ್ಟಾಗಿ ನಗು ನಗುತ್ತಾ ಬಾಳುವಂಥ ಒಂದು ಅದ್ಭುತ ಕಲಾಕೃತಿಯ ದರ್ಶನ ನಿಜಕ್ಕೂ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ. ವೈವಿಧ್ಯಮಯ ಸಮುದಾಯದ ಜನರು ಆನಂದವನ್ನು ಪಡೆಯಬಹುದಾದ ಅಪರೂಪದ ಸ್ಥಳ ಇದಾಗಿದೆ. ಕಲೆಯ ಮೇಲೆ ಬೆಳಕು ಚೆಲ್ಲುವ, ಕಲೆಯನ್ನು ಕಲಾವಿದರನ್ನು ಪ್ರೋತ್ಸಾಹಿಸುವ ಭಾರತದ ಅತ್ಯುತ್ತಮ ವಸ್ತು ಸಂಗ್ರಹಾಲಯಗಳಲ್ಲಿ ಇದೊಂದಾಗಿದೆ. ಇವೆಲ್ಲವುದರ ಜೊತೆಗೆ ಬಹಳ ಮುಖ್ಯವಾದ ವಿಚಾರವೆಂದರೆ ನಮ್ಮ ಪೂರ್ವಜರು ಯಾವ ರೀತಿ ಸ್ವಾವಲಂಬಿಗಳಾಗಿ ಬದುಕಿದ್ದರು, ಎಷ್ಟು ಆರೋಗ್ಯವಂತರಾಗಿದ್ದರು, ಎಷ್ಟು ಒಗ್ಗಟ್ಟಿನಿಂದ ಬದುಕುತ್ತಿದ್ದರು, ಅಲ್ಲಿ ಯಾವ ರೀತಿಯ ಆನಂದವನ್ನು ಕಾಣುತ್ತಿದ್ದರು ಎಂಬುದನ್ನು ಕಾಣುತ್ತೇವೆ. ಹಾಗೆ ಮುಂದುವರೆದಂತೆ ಆದಿಮಾನವರ ಜೀವನದ ಬದುಕ ನಿರ್ವಹಣೆ, ಅವರ ಉಡುಗೆ ತೊಡುಗೆ, ಅವರ ಕೆಲಸ ಕಾರ್ಯ, ಅವರ ಆಹಾರ ಯಾವ ರೀತಿ ಇತ್ತು ಎನ್ನುವುದನ್ನು ಕೂಡ ಕಾಣುತ್ತೇವೆ. ಎಲ್ಲೇ ನೋಡಿದರೂ ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವುದು, ಒಗ್ಗಟ್ಟಾಗಿ ಬಾಳುವುದು ಅಂದಿನ ಜನತೆಯ ಒಂದು ವಿಶೇಷವಾಗಿತ್ತು. ಆ ಒಗ್ಗಟ್ಟಿನಲ್ಲೇ ಸಂತೋಷವನ್ನು ಕಾಣುವುದು, ಒಗ್ಗಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುವುದು ನಮ್ಮ ಪೂರ್ವಜರ ಒಂದು ವಿಶೇಷ ಗುಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರಕೃತಿ ಸಿರಿಯ ಮಧ್ಯದಲ್ಲಿ ಒಬ್ಬರಿಗೊಬ್ಬರು ಸಹಕರಿಸುತ್ತಾ, ತಮ್ಮ ಕೈಲಾದ ಕೆಲಸಗಳನ್ನು ಸ್ವಾಭಿಮಾನದಿಂದ ಮಾಡುತ್ತಾ, ಶ್ರಮವಹಿಸುತ್ತಾ ಹಗಲಿರುಳು ದುಡಿದು ದಣಿದು ಅದರಲ್ಲೇ ನೆಮ್ಮದಿಯನ್ನು ಕಾಣುವಂಥ ಆ ಜೀವನದ ನೋಟ ನಿಜಕ್ಕೂ ಅದ್ಭುತ. ಹಾಗೆ ಮುಂದೆ ಹೋದಂತೆ ಎಲ್ಲರೂ ಒಂದಾಗಿ ಒಂದು ಕ್ರೀಡಾಂಗಣದಲ್ಲಿ ಆಟವಾಡುತ್ತಿರುವಂಥ ದೃಶ್ಯ, ಹಾಗೆ ಕಲಾಕೃತಿಗಳ ದರ್ಶನ, ಇನ್ನು ರೈತರ ಜೀವನದ ಒಂದು ನೋಟ. ನಮ್ಮ ಪೂರ್ವಜರು ಹಳ್ಳಿಗಳಲ್ಲಿ ಯಾವ ರೀತಿಯಾಗಿ ದುಡಿಯುತ್ತಿದ್ದರು, ಬೀಜಗಳನ್ನು ಬಿತ್ತುವುದು, ಹೊಲವನ್ನು ಉಳುವುದು, ಎಲ್ಲವುಗಳನ್ನು ದನಗಳ ಸಹಾಯದಿಂದ ಮಾಡುವಂತಹ ಒಂದು ರೈತಾಪಿ ಬದುಕಿನ ಚಿತ್ರಣ ನಿಜಕ್ಕೂ ಅವಿಸ್ಮರಣೀಯವಾದಂಥದ್ದು.
ಮುಂದೆ ಮುಂದೆ ಸಾಗಿದಂತೆ ವಿಶೇಷವಾದ ನವನಾವೀನ್ಯ ಕಲಾಕೃತಿಗಳಿಂದ ಕಂಗೊಳಿಸುವಂಥ ಉತ್ಸವ ರಾಕ್ ಗಾರ್ಡನ್ ನಿಜಕ್ಕೂ ಎಲ್ಲರನ್ನ ಮನಸೆಳೆಯುವ ಒಂದು ಪ್ರವಾಸಿ ತಾಣ. ಇಲ್ಲಿ ಹಲವಾರು ತಳಿಯ ದನಗಳು, ಅವುಗಳ ಸಾಕಣೆ, ಅವುಗಳ ಪೋಷಣೆ ಯಾವ ರೀತಿ ಮಾಡಲಾಗುತ್ತದೆ ಎಂಬುದನ್ನು ಕೂಡ ನಾವು ಕಾಣುತ್ತೇವೆ. ಹಾಗೆ ಮುಂದುವರಿದಂತೆ ಹಳ್ಳಿಗಾಡಿನ ಹಳೆಯ ಆಟಗಳ ದರ್ಶನ. ಮಕ್ಕಳೆಲ್ಲ ಒಂದಾಗಿ ನಗು ನಗುತ್ತಾ ಸಂತೋಷದಿಂದ ಆ ಮಣ್ಣಿನಲ್ಲಿ ಸೂರ್ಯನ ಕಿರಣಗಳನ್ನು ಪಡೆದು ಚೈತನ್ಯದಿಂದ ಹಲವಾರು ರೀತಿಯ ವೈವಿಧ್ಯಮಯ ಆಟಗಳನ್ನು ಆಡುತ್ತಾ ಒಂದಾಗಿ ಬಾಳುವುದು, ಒಂದಾಗಿ ಆಡುವುದು ಎನ್ನುವಂಥ ಉತ್ತಮ ನೀತಿಯನ್ನು ಸಾರುವಂಥ ಕಲಾಕೃತಿಗಳು ನಮಗರಿವಿಲ್ಲದೆ ನಮ್ಮನ್ನು ನಮ್ಮ ಬಾಲ್ಯಕ್ಕೆ ಕೊಂಡೊಯ್ಯುತ್ತವೆ. ಮತ್ತೆ ಮತ್ತೆ ಅಲ್ಲಲ್ಲಿ ಕಾಣುವಂಥ ಗೋವುಗಳು, ದನಗಳು ಅಲ್ಲಿನ ವಿಶೇಷತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಕ್ಟೋಬರ್ 2, 2009ರಂದು ಆರಂಭಗೊಂಡ ಈ ಕಲಾ ಗ್ಯಾಲರಿ ದಿನದಿಂದ ದಿನಕ್ಕೆ ವಿಶೇಷವಾದ ಕಲಾಕೃತಿಗಳನ್ನು ಹೊಂದುತ್ತಾ ವಿಶ್ವದಲ್ಲಿಯೇ ಪರಿಚಯವಾಗುತ್ತಾ ಯಶಸ್ಸಿನತ್ತ ಸಾಗುತ್ತಿದೆ. ಇದು ಕೇವಲ ಒಂದು ಪ್ರವಾಸಿ ತಾಣ ಮಾತ್ರವಲ್ಲ, ಕರ್ನಾಟಕದ ಜಾನಪದ ಮತ್ತು ಸಾಂಸ್ಕೃತಿಕ ಮಾನವಶಾಸ್ತ್ರೀಯ ವಸ್ತು ಸಂಗ್ರಹಾಲಯವೂ ಹೌದು. ಯುವ ಕಲಾವಿದರಿಗೆ, ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನು ನೀಡುತ್ತಾ, ಗ್ರಾಮೀಣ ಜೀವನದ ಸಾಂಸ್ಕೃತಿಕ ಮೌಲ್ಯಗಳನ್ನು ಸಂರಕ್ಷಿಸುತ್ತಾ, ಮಕ್ಕಳಿಗೂ ಹಿರಿಯರಿಗೂ ಬುದ್ಧಿಜೀವಿಗಳಿಗೂ ವಿದ್ಯಾವಂತರಿಗೂ ಆನಂದದ ಅನುಭವವನ್ನು ನೀಡುತ್ತಾ, ನಮ್ಮನ್ನೆಲ್ಲ ಚಿಂತನೆಗೆ ಒಳಪಡಿಸುತ್ತಾ, ಭಾರತದ ಪ್ರಾದೇಶಿಕ ಸಸ್ಯಗಳನ್ನು ರಕ್ಷಿಸುತ್ತಾ ಪರಿಚಯಿಸುತ್ತಾ, ಜಾಗತೀಕರಣದ, ಗಣಕೀಕರಣದ, ಆಧುನೀಕರಣದ ಈ ಯುಗದಲ್ಲಿ ಕಲೆಯನ್ನು ಜನರಿಗೆ ರವಾನಿಸುತ್ತಿರುವ ಉತ್ಸವ ರಾಕ್ ಗಾರ್ಡನನ್ನು ಮತ್ತೊಮ್ಮೆ ಇನ್ನೊಮ್ಮೆ ಎಲ್ಲರೂ ನೋಡೋಣ ಬನ್ನಿ. ನಾವು ನಮ್ಮವರೊಂದಿಗಿನ ಪ್ರವಾಸದ ಅನುಭವ ನಿಜಕ್ಕೂ ಸಂತೋಷವನ್ನು ಉಂಟು ಮಾಡಿದೆ. ನೀವೆಲ್ಲರೂ ಇಂತಹ ಒಂದು ಪ್ರವಾಸಿ ತಾಣವನ್ನು ನೋಡುವುದರ ಮೂಲಕ ರಜೆಯನ್ನು ಸಾರ್ಥಕಗೊಳಿಸಿಕೊಳ್ಳಿ. ಎಲ್ಲರಿಗೂ ಪ್ರೀತಿಯ ಧನ್ಯವಾದ.